ಏ ಮಾತಾಡ.
ಮಹಾಶಿವಶರಣ ಶ್ರೀ ವೀರೇಶ್ವರ ಸಾಂಸ್ಕೃತಿಕ ವೇದಿಕೆ ಹಾಗೂ ಜಗನ್ಮಾತಾ ರುದ್ರಮ್ಮ ತಾಯಿ ಕಲಾ ಕೇಂದ್ರ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಜಯಪುರ ಇವುಗಳ ಸಹಯೋಗದಲ್ಲಿ ಮಹಾಶಿವಶರಣ ಶ್ರೀ ವೀರೇಶ್ವರರ ಹಾಗೂ ಮಹಾಶಿವಶರಣ ಶ್ರೀ ಗುರುದೇವಿ ತಾಯಿಯವರ ಒಂದು ನೂರ ಆರನೆಯ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವು ನಮ್ಮ ಶಾಲೆಯ ಆವರಣದಲ್ಲಿ ಅತ್ಯಂತ ವೈಭವದಿಂದ ಜರುಗಲಿದ್ದು, ಇದರ ಜೊತೆಗೆ ಶ್ರೀ ಶರಣ ವೀರೇಶ್ವರ ಸಹಕಾರಿ ಬ್ಯಾಂಕಿನ ಇಪ್ಪತ್ತೆಂಟನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಕೂಡ ನಡೀತಾ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಾವು ಶಾಲೆ ಆವರಣದಲ್ಲಿ ನಾಲತವಾಡದ ಸಮಸ್ತ ಸದ್ಭಕ್ತ ಮಂಡಳಿಯರು, ನಾಲತವಾಡದ ಎಲ್ಲ ಗಣ್ಯ ವ್ಯಾಪಾರಸ್ಥರು, ಗುರು ಹಿರಿಯರು, ನಮ್ಮ ಬ್ಯಾಂಕಿನ ಸರ್ವ ನಿರ್ದೇಶಕ ಮಂಡಳಿ ಸರ್ವ ಸದಸ್ಯರು, ನಮ್ಮ ವಿದ್ಯಾರ್ಥಿ ಸಂಘದ ಎಲ್ಲ ನಿರ್ದೇಶಕರು, ಎಲ್ಲ ಸರ್ವ ಸದಸ್ಯರು, ನಾಲತವಾಡ ಪಟ್ಟಣದ ಎಲ್ಲ ಗುರು ಹಿರಿಯರು ಸೇರಿದಂತೆ ಎಲ್ಲರೂ ಕೂಡ ಈ ವರ್ಷ ವಿಶೇಷವಾಗಿ ಈ ಒಂದು ಜಾತ್ರಾ ಕಾರ್ಯಕ್ರಮವನ್ನು ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ನಾವು ಈಗಾಗಲೇ ಈ ಮುಂಚೆ ತಿಳಿಸಿದಂತೆ ನಾಲತವಾಡದಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ವಿಶೇಷ ರೀತಿಯಲ್ಲಿ ಶರಣರ ಒಂದು ಪವಾಡಗಳನ್ನ, ಚರಿತ್ರೆಗಳನ್ನ ನಾಡಿಗೆ ಪರಿಚಯಿಸಲು ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ನಿಮಿತ್ತ ಈ ವರ್ಷ ಕೂಡ ಜಾರಿಯಾಗುವಂತೆ ಪರಮ ಪೂಜ್ಯ ದಿಂಗಾಲೇಶ್ವರ ಶ್ರೀಗಳ ಒಂದು ಪ್ರವಚನ ಕಾರ್ಯಕ್ರಮವನ್ನು ಈಗಾಗಲೇ ಹಮ್ಮಿಕೊಂಡಿದ್ದು, ಅದು ನಾಳೆ ದಿನ ಸಾಯಂಕಾಲ ಆರು ಗಂಟೆಗೆ ಆ ಸುಮಾರು ಹತ್ತು ಹದಿನೈದು ಶ್ರೀಗಳ ಸಮ್ಮುಖದಲ್ಲಿ ಮಂಗಲವಾಗಲಿದೆ. ಆ ಒಂದು ಕಾರ್ಯಕ್ರಮಕ್ಕೆ ನಾಲತವಾಡಿನ ಹಾಗೂ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿದ್ದಾರೆ ಅಂತ ಸಂದರ್ಭದಲ್ಲಿ ನಾನು ಮಾಧ್ಯಮ ಸ್ನೇಹಿತರಿಗೆ ತಿಳಿಸ್ತಾ ಇದ್ದೇನೆ. ಈ ವರ್ಷ ಅನೇಕ ಕಲಾ ತಂಡಗಳನ್ನ ನಾವು ಇಲಾಖೆಯ ಸಹಯೋಗದೊಂದಿಗೆ ಹಾಗೂ ಒಂದು ಜಾತ್ರಾ ಸಮಿತಿಯ ಒಂದು ವತಿಯಿಂದ ಕೂಡ ಅನೇಕ ಕಲಾ ತಂಡಗಳನ್ನು ತರಿಸಿ ಈ ಒಂದು ಜಾತ್ರಾ ಕಮಿಟಿಗೆ ವಿಜೃಂಭಣೆಯಿಂದ ಒಂದು ಚಾಲನೆಯನ್ನು ನೀಡಲಿದ್ದೇವೆ. ಈ ವರ್ಷ ಮತ್ತೊಂದು ವಿಶೇಷ ಸಮಾರಂಭ ಏನಪ್ಪಾ ಅಂದ್ರೆ, ಶಿವಯೋಗ ಮಂದಿರದಲ್ಲಿ ಮಹಾಶಿವಶರಣ ಶ್ರೀ ವೀರೇಶ್ವರರು ಹಾಗೂ ಮಹಾಶಿವಶರಣ ಗುರುದೇವಿ ತಾಯಿಯವರು ಬಳಸಿದಂತ ವಸ್ತ್ರಗಳು, ಅವ್ರು ಹಾಕೊಂಡಿರ್ತಕ್ಕಂಥ ಸೀರೆಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಅವರ ಹಾಕಿಕೊಳ್ಳುವಂತ ಒಂದು ಲಿಂಗದ ಕಾಯಿ ಆಗಿರ್ಬೋದು, ಎಲ್ಲ ವಸ್ತ್ರಗಳನ್ನ ನಾವು ನಮ್ಮ ಸಂಸ್ಥೆಯಿಂದ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಅಲ್ಲಿನ ಮ್ಯಾನೇಜರ್ ಆದಂತ ರೇಣುಕಾ ಮಠ ಅವರು ಕೂಡ ನಮಗೆ ಒಂದು ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆ ಪ್ರತಿಕ್ರಿಯೆ ನೀಡಿ ನಮಗೆ ಆ ನಮ್ಮ ಶರಣರು ಬಳಸಿದ ಅಮೂಲ್ಯ ವಸ್ತ್ರಗಳನ್ನ ನಮಗೆ ಒಂದು ಎರಡು ದಿನ ಮಟ್ಟಿಗೆ ಇಲ್ಲಿ ಕೂಡ ಕೊಡಲು ಕೂಡ ಎರವಲು ಕೂಡ ಕೊಡಲಿ ಕೂಡ ಅವರು ಕೂಡ ಒಪ್ಪಿದ್ದಾರೆ. ಆ ಒಂದು ಕಾರ್ಯಕ್ರಮವನ್ನ ನಾವು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ ಹತ್ತು ಗಂಟೆಗೆ ಶಿವಯೋಗ ಮಂದಿರದಿಂದ ನಮ್ಮ ಶಾಲೆಯ ಆವರಣಕ್ಕೆ ಶರಣರು ಹಾಗೂ ಗುರುದೇವಿ ತಾಯಿಯವರು ಬಳಸಿದಂತ ವಸ್ತ್ರಾಭರಣಗಳು ಬರಲಿದ್ದಾವೆ. ನಾವು ನಾಲತವಾಡದ ಎಲ್ಲ ವಾರ್ಡಿನ ಸಮಸ್ತ ಗುರುಹಿರಿಯರೊಂದಿಗೆ ಒಂದು ಆ ಕಲಾ ಡೊಳ್ಳು ಹಾಗೂ ಕರಡಿ ಮಜಲಿನ ಒಂದು ಕಲಾವಿದರೊಂದಿಗೆ ವೈಭವಿತವಾಗಿ ನಾಲತವಾಡದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಒಯ್ದು ಶ್ರೀಮಠದಲ್ಲಿ ಅದನ್ನ ಪ್ರದರ್ಶನಕ್ಕೆ ಇಡಲಿದ್ದೇವೆ. ನಾಳೆ ಮಧ್ಯಾಹ್ನ ಹನ್ನೆರಡರಿಂದ ನಾಳೆ ಸಾಯಂಕಾಲ ಐದು ಗಂಟೆ ತನಕ ಆ ಒಂದು ಅಲ್ಲಿ ಪ್ರದರ್ಶನ ಇರ್ತದೆ. ಆ ಒಂದು ಪ್ರದರ್ಶನಕ್ಕೆ ನಾವು ಒಂದು ಗಾಜಿನ ಕಪಾಟವನ್ನ ವ್ಯವಸ್ಥೆ ಮಾಡಿ ಅಲ್ಲಿರ್ತೇವೆ.
ನಾಲತವಾಡದ ಸದ್ಭಕ್ತರಲ್ಲಿ ಒಂದು ವಿನಂತಿ, ನಾವು ಶಿವ ಮಂದಿರದವರು ನಮಗೆ ಸಾಮಾನು ಕೊಡ್ಬೇಕಾದ್ರೆ ಒಂದು ಕಂಡೀಷನ್ ಹಾಕಿಕೊಟ್ಟಾರ, ನಾವ್ ಯಾರು ಕೈಯಾರೆ ಅದು ಮುಟ್ಟಂತಿಲ್ಲ. ಯಾಕಂದ್ರೆ ಅದು ಶತಮಾನಗಳಿಂದ ಸಂಗ್ರಹಿಸಿದಂತ ಒಂದು ವಸ್ತ್ರಾಭರಣಗಳಿದಾವೆ, ಮುಂದೆ ಕೂಡ ಶತಮಾನದವರೆಗೂ ಅವು ಹೋಗ್ಬೇಕು. ಆ, ಆದ್ರೆ ನಾಲತವಾಡ ಜನರು ಯಾವಾಗ ಬಂದು ನಾವು ಮನವಿ ಮಾಡಿದ್ರೆ ಅದ ಮನವಿಗೆ ಸ್ಪಂದಿಸಿ ಅದನ್ನ ಕಳಿಸಿದ್ದಾರೆ. ಈ ಮೂಲಕ ಎಲ್ಲರೂ ಕೂಡ ಅದರೊಂದು ಆ ವಸ್ತ್ರ ಶರಣರು ಬಳಸಿದ ಆಭರಣಗಳನ್ನ, ವಸ್ತ್ರಗಳನ್ನ ದರ್ಶನ ಮಾಡ್ಕೋಬೇಕು. ಯಾರು ಕೂಡ ಅದಕ್ಕೆ ಮುಟ್ಟಬಾರ್ದು, ಅಪ ಅಪವಿತ್ರಗೊಳಿಸಬಾರ್ದು. ಅದಕ್ಕಾಗಿ ನಾವು ಒಂದು ವ್ಯವಸ್ಥಿತವಾದ ಒಂದು ಆ, ಗಾಜಿನ ಕಪಾಟನ್ನು ಕೂಡ ಮಾಡಿಸಿದ್ದೇವೆ. ಅವ- ಕೊನೆಯದಾಗಿ ಮತ್ತೊಮ್ಮೆ ನಾಲತವಾಡದ ಹಾಗೂ ಸುತ್ತಮುತ್ತಲಿನ ಭಕ್ತರಿಗೆ ಈ ಮೂಲಕ ಮತ್ತೊಮ್ಮೆ ಮನವಿ ಮಾಡೋದೇನಪ್ಪಾ ಅಂದ್ರೆ, ಈ ಒಂದು ವಿಶೇಷ ಪ್ರವಚನ ಕಾರ್ಯಕ್ರಮ ನಾಳೆ ಮಂಗಲವಾಗಿದ್ದು ಹಾಗೂ ನಾಡ್ದು ವಿಶೇಷವಾದ ಒಂದು ಧರ್ಮಸಭೆ, ಜಾತ್ರಾ ಮಹೋತ್ಸವದ ಅನೇಕ ಕಾರ್ಯಕ್ರಮಗಳು ಜರುಗಲಿದ್ದು, ನಾಲತವಾಡ ಹಾಗೂ ಸುತ್ತಮುತ್ತಲಿನ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ಎಲ್ಲ ಪರವಾಗಿ ಕೇಳ್ತಾರೆ.
ಅದು ಹಂಗ ನೀರು ಬಿಸಿ ಇಡ್ಬೇಕು.
ಬೇಗ ಮಾತು ಹಾಕಿರ್ತಾರೆ.
ಈಗ ಆ ಮಂದಿಗೆ ಆ ಬದನೆಕಾಯಿ ಎಷ್ಟು ಬೇಕಂತವ, ಉಳ್ಳಾಗಡ್ಡಿ ಅದು ಕಾಯಿಪಲ್ಲೆ ಏನ್ ಬೇಕು ಅದ್ನ ಹೇಳು ಅಂತ. ಆ ಅದೇ ಅಲ್ಲ, ರವಾ ಬೆಲ್ಲ ಎಷ್ಟು ಬೇಕು ಅದನ್ನ ಲೆಕ್ಕ ಹೇಳು.
ಹಾಕಿದ್ರ ಅದು ಎರಡ್ ಸಾವಿರ ತನಕ ಆಗತ್ತ. ಈ ನೀವು ಕಡಿಮೆ ಅಂದ್ರೆ ಐದಾರು ಕ್ವಿಂಟಲ್ ಮ್ಯಾಗ ಮಾಡ್ಬೇಕು.
ಆತು ಹೋತ, ಆತು ಹೋತ.
ಆರು ಕ್ವಿಂಟಲ್ ಒಳಗಾದ್ರೆ ಆಗಲ್ಲ. ಹಾ, ಆರು ಕ್ವಿಂಟಲ್ ಮಾಡ್ಬೇಕು.
ಈಗ ಕೇಳಿ.
ನೀನ ಎರಡ್ ಕ್ವಿಂಟಲ್.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಹಾಕ್ರಿ, ಹಂಗ ಹಾಕ್ರಿ. ನ್ಯಾಚುರಲ್, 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 ನ್ಯಾಚುರಲ್. ಇವತ್ತೊಂದು.
ಸನ್ನಿಧಿಯಿಂದ ಕೃಪೆಯಾಗು.